ನೋಡಿ, ಇದು ಸುನಿಲ್ ಅಂತ ಚಿಕ್ಕಮಗಳೂರು ಹತ್ರ. ಅವ್ರದ್ದು ಸ್ವಲ್ಪ ಬ್ಲಾಕ್ ಸಾಯಿಲ್ ಇದೆ. ಸೊ ಓಪನ್ ಫೀಲ್ಡ್ ಇದೆ, ಸ್ವಲ್ಪ ಅಲ್ಲಲ್ಲೇ ನೆರಳಿದೆ. ಸೊ ಆದ್ರೂ ನಾನು ಇದುವರೆಗೂ ನೋಡಿರೋ ಶುಂಠಿಗಳಲ್ಲಿ ಸ್ವಲ್ಪ ಬೆಟ್ರ್ ಅನ್ನಿಸ್ತಾ ಇದೆ. ಒಂದು ಎರಡು ರೀಸನ್ ಅಂದು ಏನಪ್ಪ ಅಂದರೆ, ಒಂದು ಸಾಯಿಲ್ ಸ್ವಲ್ಪ ಬ್ಲಾಕ್ ಸಾಯಿಲ್ ಇದೆ, ಅಂದರೆ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಜಾಸ್ತಿ ಇರೋದ್ರಿಂದ ಮಣ್ಣಲ್ಲಿ ತೇವಾಂಶ ಚೆನ್ನಾಗಿ ಹಿಡ್ಕೊಂಡಿರೋದ್ರಿಂದ ಸೊ ಶುಂಠಿ ಚೆನ್ನಾಗಿ ಕಾಣ್ತಾ ಇದೆ. ಈಗ ನಾವು ಬೇರೆ ಕಡೆ ಸ್ಯಾಂಡಿ ಸಾಯಿಲು, ಸ್ಯಾಂಡಿ ಲೋಮಿ ಸಾಯಿಲಲ್ಲೆಲ್ಲ ತುಂಬ ಕಡೆ ಈ ಯೆಲ್ಲೋಯಿಂಗ್ ಆಗೋದು, ಕ್ಲೋರೋಸಿಸ್ ಆಗೋದು, ಯಾರಿಗೂ ಸ್ಯಾಟಿಸ್ಫ್ಯಾಕ್ಷನ್ನೇ ಇಲ್ಲ ಶುಂಠಿ ಬೆಳವಣಿಗೆ. ಸೊ ಇದು ಸ್ವಲ್ಪ ಪರವಾಗಿಲ್ಲ. ಈಗ ಇದು ನಾವು ಒಂದು ಎರಡು ಮಳೆ ಆಗಿ ಗೊಬ್ಬರ ಕೊಟ್ಬಿಟ್ರೆ ಚೆನ್ನಾಗಾಗುತ್ತೆ ಈ ಫೀಲ್ಡು. ಸುನಿಲ್ ಅಂತ 3 ಎಕರೆನಲ್ಲಿ ಮಾಡಿದ್ದಾರೆ ಚಿಕ್ಕಮಗಳೂರು. So relatively better. So this can be improved further. Okay, ನೋಡುವ, ಏನಂಥ ಸಮಸ್ಯೆಗಳಿಲ್ಲ ಇಲ್ಲಿ. ಸ್ವಲ್ಪ ಹುಳುದ್ದೊಂದು ಸ್ವಲ್ಪ ಇದೆ, ಅದು ಬಿಟ್ಟರೆ ನೋಡಿ ಈ ಥರ ಹುಳುಗಳು ಸ್ವಲ್ಪ ಡ್ಯಾಮೇಜ್ ಮಾಡಿದೆ. ಅದು ಬಿಟ್ಟರೆ ಎಲೆ ಚುಕ್ಕೆ ರೋಗ ಈಗ ಕಾಣಿಸ್ತಾ ಇದೆ ಸ್ವಲ್ಪ ಅಲ್ಲಲ್ಲಲ್ಲಲ್ಲೇ. ಇನ್ನು ಮಳೆ ಬಂದಮೇಲೆ ಜಾಸ್ತಿ ಆಗ್ಬೋದು. ಅದಕ್ಕೆ ಪ್ರಿವೆಂಟಿವ್ ಆಗಿ ಈಗ ಮೊದಲೇ ಒಂದು ಮ್ಯಾಂಕೋಸೆಬ್ ಬಂದು ಕೊಟ್ಟಿದ್ದಾರೆ ವಾರದ ಕೆಳಗಡೆ. ಈಗ ನೆಕ್ಸ್ಟು ಅದಕ್ಕೆ ಮ್ಯಾನೇಜ್ಮೆಂಟ್ ಅವ್ರಿಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ 8ನೇ ತಾರೀಕು ನಂತರ ಒಂದು 2-3 ದಿನ ಮಳೆ ಬರುತ್ತೆ ಅನ್ನೋ ಪ್ರಿಡಿಕ್ಷನ್ ಇದೆ. 2 ಮಳೆ ಆದಮೇಲೆ ಇವರಿಗೆ ಫರ್ಟಿಲೈಸರ್ ಹಾಕ್ಲಿಕ್ಕೆ ಹೇಳಿದ್ದೀನಿ. Thank you.